ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಮಿಶ್ರ ಸೊಪ್ಪಿನ ಹುಳಿಯನ್ನು ನಿಮ್ಮ ಎದುರಿಗೆ ತಂದಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಗೋಣಿ ಸೊಪ್ಪು ನೋಡಿ, ಗುಬ್ಬಚ್ಚಿ ಬಾಳೆ ಎಲೆ, ಇದು ಹರವೆ ಸೊಪ್ಪು ನನ್ನ ಪಾಟಲ್ಲೇ ಬಿಟ್ಟಿದ್ದು, ಎಲ್ಲನೂ ನನ್ನ ಪಾಟಲ್ಲೇ ಬಿಟ್ಟಿದ್ದು. ಗೋಣಿ ಸೊಪ್ಪು ಮತ್ತು ಗುಬ್ಬಚ್ಚಿ ಬಾಳೆ ಎಲೆನೂ ನೋಡಿ. ಸೊಪ್ಪುಗಳನ್ನು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ಹಚ್ಚಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದೀಗ ಸ್ವಲ್ಪ ಸಣ್ಣಗೆ ಹಚ್ಕೋಬೇಕಾಗತ್ತೆ ಹುಳಿಗೆ. ನೋಡಿ, ಸೊಪ್ಪುಗಳನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇದರಲ್ಲಿ ಗೋಣಿ ಸೊಪ್ಪನ್ನ ಇದು ಕಾಂಡಗಳನ್ನು ಸ್ವಲ್ಪ ತಗೊಂಡಿದ್ದೀನಿ, ಅದು ಎಳಸಾಗಿರುತ್ತಲ್ಲ ಅದರ ದಂಟನ್ನು ಸ್ವಲ್ಪ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಈ ಹುಳಿಗೆ ನಾನು ಟೊಮೆಟೊ ಹಾಕಲ್ಲ, ಬದಲಿಗೆ ಹುಣಸೆ ರಸ ಹಾಕ್ತಾಯಿದ್ದೀನಿ. ಬಾಣಲೆಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಅಂದರೆ ಸೊಪ್ಪು ಬಾಡಬೇಕು, ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ, ಒಣಮೆಣಸು ಮತ್ತು ಹಿಂಗು ಹಾಕ್ಕೋಬೇಕು. ಹಿಂಗು ಹಾಕದೇ ಇದ್ದವರು ಬೆಳ್ಳುಳ್ಳಿ ಕೂಡ ಹಾಕ್ಕೋಬೋದು ಒಗ್ಗರಣೆಗೆ. ಈಗ ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಈರುಳ್ಳಿಯನ್ನು ಸಣ್ಣಗೆ ಹಚ್ಕೋಬೇಕಂತಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ತುಂಡೆ ಮಾಡ್ಕೋಬೋದು. ಈಗ ನಾನು ಸೊಪ್ಪುಗಳನ್ನು ಹಾಕಿ ಬಾಡಿಸ್ಕೊತೀನಿ, ಹಚ್ಚಿದ ಸೊಪ್ಪು ಹಾಕಿ. ಸೊಪ್ಪು ಬಾಡಿ ಬೇಯೋವರೆಗೂ ನಾವು ಸ್ವಲ್ಪ ಮಸಾಲೆ ಹರ್ಕೊಂಬಿಡೋಣ. ನಾನು ಮಿಕ್ಸಿಗೆ ಒಂದು ಕಾಲು ಕಪ್ ಆಗೋಷ್ಟು ತೆಂಗಿನ ತುಂಡು ತಗೊಂಡಿದ್ದೀನಿ, ತೆಂಗಿನಕಾಯಿನ. ಹಾಗೆಯೇ ಎರಡು ಹಸಿಮೆಣಸು, ಒಂದು ಚಮಚ ಜೀರಿಗೆ, ಒಂದು ಚಮಚ ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ. ಹಸಿಮೆಣಸು ನಿಮ್ಮ ಖಾರ ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಇಷ್ಟೇ ಇದಕ್ಕೆ ಮಸಾಲೆ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಹರ್ಕೋಬೇಕು, ತುಂಬ ನುಣ್ಣಗೆ ಹರ್ಕೋಬಾರ್ದು. ನೋಡಿ, ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಇದರಲ್ಲಿ ಗೋಣಿ ಸೊಪ್ಪಲ್ಲಿ ಸ್ವಲ್ಪ ಲೋಳೆ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ ಎಣ್ಣೆಲಿ. ಈಗ ನಾವು ಹರ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕ್ಬಿಡಬೇಕು. ಈಗ ಒಂದು ಅರ್ಧ ನಿಮಿಷ ಕೈ ಆಡಿಸ್ಕೊಂಡು ನೀರು ಇಂಗೋವರೆಗೂ ಮಾತ್ರ ಕೈ ಆಡಿಸ್ಕೊಂಡ್ರೆ ಸಾಕು. ನಾವು ಬೇಯಿಸ್ಕೊಂಡು ಇಟ್ಕೊಂಡಿರೋ ಬೇಳೆನ ಹಾಕ್ಕೋಬೇಕು. ನಾನು ಇಲ್ಲೊಂದು ಅರ್ಧ ಕಪ್ಪಷ್ಟು ಬೇಳೆ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಬೇಯಿಸ್ಕೊಂಡಿರೋ ಬೇಳೆ ಹಾಕೋತಾ ಇದ್ದೀನಿ.
ಇದಕ್ಕೆ ಇನ್ನೀಗ ಉಪ್ಪು, ಬೆಲ್ಲ, ಅರಿಶಿನ ಎಲ್ಲ ಹಾಕ್ಕೋಬೇಕು. ನಾನಿಲ್ಲಿ ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ನೀರನ್ನೇ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಬೆಲ್ಲ ಹಾಕ್ಕೋಬೇಕು. ಉಪ್ಪು ಈ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಲ್ಲ ಇಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಒಂದು ಸಲ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು, ಬೆಲ್ಲ, ಅರಿಶಿನ ಜೊತೆಗೆ ಒಂದು ಸ್ವಲ್ಪ ಹುಣಸೆ ರಸನ ಹಾಕ್ಕೋಬೇಕು. ನಾನು ಇಲ್ಲೊಂದು ಕಾಲು ಲೋಟದಷ್ಟು ಹುಣಸೆ ರಸ ತೆಕ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಹುಳಿ ಕುದೀತಾ ಇದೆ ಚೆನ್ನಾಗಿ. ಒಂದು ನಿಮಿಷ ಹುಳಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಡ್ಬೇಕು ಒಲೆನ. ನೋಡಿ, ಮಿಶ್ರ ಸೊಪ್ಪಿನ ಹುಳಿ ತಯಾರಾಗಿದೆ ಮಧ್ಯಾಹ್ನದ ಊಟಕ್ಕೆ. ಇದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಅಷ್ಟೇನು ಕಷ್ಟ ಇಲ್ಲದೆ ಮಾಡೋವಂಥದ್ದು. ಮತ್ತು ನಮ್ಮದೇ ಪಾಟಲ್ಲಿ ಬೆಳೆದಿದ್ದು ಸೊಪ್ಪುಗಳಾದ್ದರಿಂದ ಇನ್ನೂ ಹೆಚ್ಚಾಗಿ ಆರೋಗ್ಯಪೂರ್ಣವಾಗಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.